Hello friends, welcome to Sandhya's Kitchen. ಉದ್ದಿನ ಹಪ್ಪಳ ಯಾರಿಗಿಷ್ಟ ಇಲ್ಲ ಹೇಳಿ? ಅಂಗಡಿಯಲ್ಲಿ ಸಿಗುವಂಥ ಈ ಹಪ್ಪಳನ ಮನೆಯಲ್ಲೇ ಸಿಂಪಲ್ ಪ್ರೊಸೀಜರಲ್ಲಿ ರೆಡಿ ಮಾಡ್ಬೋದು. ಬನ್ನಿ ಈ ಈಸಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಮಿಕ್ಸರ್ ಜಾರಲ್ಲಿ 2 ಕಪ್ಪಷ್ಟು ಉದ್ದಿನಬೇಳೆನ ಹಾಕ್ಕೊಂಡು ಇದನ್ನು ಸಾಫ್ಟಾಗಿ ಸ್ಮೂತ್ ಪೌಡರಾಗಿ ಗ್ರೈಂಡ್ ಮಾಡ್ಕೊಬೇಕು. ಆದಷ್ಟು ಫೈನ್ ಪೌಡರಾಗಿ ಇದನ್ನು ಗ್ರೈಂಡ್ ಮಾಡಿಕೊಂಡ್ರೇ ಹಪ್ಪಳ ಬರೋದು. ನೋಡಿ, ಫೈನಾಗಿ ಪೌಡರ್ ಆಗಬೇಕು. ಇವಾಗ ಇದನ್ನು ಒಂದು ಜಲ್ಲಡಿಯಲ್ಲಿ ಹಾಕ್ಕೊಂಡು ಈ ರೀತಿ ಜಲ್ಡಿಸ್ಕೊಬೇಕು. ಈ ರೀತಿ ಮಾಡೋದ್ರಿಂದ ಮಧ್ಯದಲ್ಲಿ ಏನಾದರೂ ನೋಡಿ ಈ ರೀತಿ ಕಾಳೆಲ್ಲ ಮಿಕ್ಕಿದರೆ ಸಪ್ರೇಟ್ ಆಗುತ್ತೆ. ನೋಡಿ, ಈ ರೀತಿ ಜಲ್ಡಿ ಇಟ್ಕೊಂಡಿರೋಂಥ ಫೈನ್ ಪೌಡರಲ್ಲಿ ನಾವಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1/4 ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಗಟ್ಟಿಯಾಗಿ ಇದನ್ನು ನಾದ್ಕೊಬೇಕು. ಆದಷ್ಟು ಗಟ್ಟಿ ಹಿಟ್ಟಾಗೇ ಇದನ್ನು ನಾದ್ಕೊಬೇಕು. ನಾವು ಚಪಾತಿಗೆಲ್ಲ ಕಲಿಸ್ದಂಗೆ ಸಾಫ್ಟಾಗಿ ಇದನ್ನು ಕಲಿಸ್ಬಾರ್ದು. ನೋಡಿಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಚೆನ್ನಾಗಿ ನಾದ್ಕೊಬೇಕು. ನಾವೆಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಹಪ್ಪಳ. ನೋಡಿ, ಈ ರೀತಿ ಗಟ್ಟಿಯಾಗಿರಬೇಕು. ನೋಡ್ತಿರ್ಬೋದು ನೀವು, ಕೈ ತುಂಬ ಸ್ಟ್ರಾಂಗಾಗಿ ಒಳಗಡೆ ಪ್ರೆಸ್ ಮಾಡಿದ್ರೇ ಅದು ಪ್ರೆಸ್ ಆಗುತ್ತೆ. ಆ ರೀತಿ ನಾದ್ಕೊಂಡ್ಮೇಲೆ ಇವಾಗ ಇದಕ್ಕೆ 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ 5 ನಿಮಿಷ ಇದನ್ನು ನಾದ್ಕೊಬೇಕು. 5 ನಿಮಿಷ ಆದಮೇಲೆ ಇವಾಗ ಇದನ್ನು ಒಂದು ಚಪಾತಿ ಮಣೆ ಮೇಲೆ ತಗೊಂಡು ಈ ರೀತಿ ಚಪಾತಿ ಕೋಲಿಂದ ಈ ರೀತಿ ಒಡ್ಕೊಳ್ತಾ ಇದನ್ನು ನಾದ್ಕೊಬೇಕು. ನೋಡಿ, ಈ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ 5 ನಿಮಿಷ ಈ ರೀತಿ ಮಾಡ್ಕೊಬೇಕು. ಹಿಟ್ಟು ಸಾಫ್ಟ್ ಆಗೋ ತನಕ ನಾವು ಈ ರೀತಿ ಮಾಡ್ಕೊಬೇಕು. 5 ನಿಮಿಷ ಆದಮೇಲೆ ಮತ್ತೆ 5 ನಿಮಿಷ ನಾವು ಕೈಯಿಂದ ನಾದ್ಕೊಬೇಕು. ಆವಾಗ ಸ್ವಲ್ಪ ಸಾಫ್ಟ್ ಆಗುತ್ತೆ. 5 ನಿಮಿಷ ನಾದ್ಕೊಂಡಾದಮೇಲೆ ಈ ರೀತಿ ಸಿಲಿಂಡ್ರಿಕಲ್ ಶೇಪ್ ಮಾಡಿಕೊಂಡು ಚಿಕ್ಕ ಪೀಸಸ್ ಆಗಿ ಇದನ್ನು ಕಟ್ ಮಾಡ್ಕೊಬೇಕು. ಈಕ್ವಲ್ ಪಾರ್ಟ್ಸ್ ಆಗಿ ಇದನ್ನು ಕಟ್ ಮಾಡಿಕೊಂಡು ಈ ಪೀಸಸ್ನ ಸಪ್ರೇಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ. ಇವಾಗ ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ತುಂಬ ತೆಳುವಾಗಿ ಇದನ್ನು ಲಟ್ಟಿಸ್ಕೊಬೇಕಾಗುತ್ತೆ. ಆದಷ್ಟು ತೆಳುವಾಗಿ ಇದನ್ನು ಲಟ್ಟಿಸ್ಕೊಬೇಕು. ಲಟ್ಟಿಸ್ಕೊಂಡಾದಮೇಲೆ ಒಂದು ಮುಚ್ಚಳ ಅಥವಾ ಕುಕ್ಕಿ ಕಟ್ಟರ್ ಇರುತ್ತಲ್ವ, ಅದರಲ್ಲಿ ಈ ರೀತಿ ಪ್ರೆಸ್ ಮಾಡಿಕೊಂಡು ಎಕ್ಸ್ಟ್ರಾ ಹಿಟ್ಟೆಲ್ಲ ತೊಗೊಬೇಕು. ನೋಡಿ, ಎಷ್ಟು ತಿನ್ನಾಗಿ ಬಂದಿದೆ ಹಪ್ಪಳ. ನಾನು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ತೆಳುವಾಗಿ ಲಟ್ಟಿಸ್ಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಹಿಟ್ಟೆಲ್ಲ ರಿಮೂವ್ ಮಾಡಿದ್ರೆ ತೆಳುವಾದ ಹಪ್ಪಳ ರೆಡಿಯಾಗಿರುತ್ತೆ. ಇದೇ ರೀತಿ ಎಲ್ಲ ಹಪ್ಪಳನೂ ರೆಡಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ತಗೊಳ್ಳಿ. ಇವಾಗ ಇದನ್ನು ನಾವು ಬಿಸಿಲಲ್ಲಿ ಒಣಸ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ಪ್ಲಾಸ್ಟಿಕ್ ಪೇಪರ್ ಅಥವಾ ಒಂದು ಕ್ಲೀನಾಗಿರುವಂಥ ಕಿಚನ್ ಕ್ಲಾತ್ ಮೇಲೆ ಈ ರೀತಿ ಡ್ರೈ ಮಾಡ್ಕೊಬೇಕು. ಈ ರೀತಿ ಡ್ರೈ ಆದಮೇಲೆ ಹಾಫ್ ಆನ್ ಅವರ್ ಆದಮೇಲೆ ಇನ್ನೊಂದು ಕಡೆ ತಿರುಗಿಸಿ ಇನ್ನೊಂದು ಕಡೆ ಕೂಡ ಹಾಫ್ ಆನ್ ಅವರ್ ಡ್ರೈ ಮಾಡ್ಕೊಬೇಕಾಗುತ್ತೆ ಬಿಸಿಲಲ್ಲಿ. ನೀವು ಇದನ್ನು ಫ್ಯಾನ್ ಕೆಳಗಡೆ ಕೂಡ ಡ್ರೈ ಮಾಡ್ಬೋದು, ಬಟ್ ಬಿಸಿಲಲ್ಲಿ ಡ್ರೈ ಮಾಡಿದ್ರೆ ತುಂಬ ದಿನ ಸ್ಟೋರ್ ಮಾಡ್ಬೋದು. Each side half an hour ಇದನ್ನು ಡ್ರೈ ಮಾಡಾದಮೇಲೆ ಎಲ್ಲ ನಿಧಾನವಾಗಿ ಈ ರೀತಿ ಕಲೆಕ್ಟ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ನೋಡಿ, ಹಪ್ಪಳ ರೆಡಿಯಾಗಿದೆ. ಇವಾಗ ಹಪ್ಪಳ ಕರ್ದು ನೋಡೋಣ. ಡೀಪ್ ಫ್ರೈಗೆ ಬೇಕಾಗಿರೋಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು, ಎಣ್ಣೆ ತುಂಬ ಬಿಸಿ ಆದಮೇಲೆ ಈ ಹಪ್ಪಳನ ನಾವು ಫ್ರೈ ಮಾಡಬೇಕು. ಬಂದಿದೆ ಹಪ್ಪಳ, ನಾವು ಅಂಗಡಿಯಲ್ಲಿ ತಗೊಳ್ಳೋ ಥರನೇ ಬಂದಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನಷ್ಟು ಈಸಿ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗೆ Sandhya's Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.